Indian cow. ನಿಮ್ದು
ಸರ್ ಕುರಿಹಳ್ಳಿ
ಕುರಿಹಳ್ಳಿ ಯಾವ ತಾಲೂಕು?
ತೋನ್ಕೆರೆ ಹತ್ರ ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ.
ಕುರಿಹಳ್ಳಿನಾ?
ಹಾಂ
ಹಾಂ ಕುರಿಹಳ್ಳಿ
ಬಿತ್ತನೆವರಿನಾ?
ಹಾಂ ಹಾಂ ಹಾಂ
ಹೌದು, ಜಾತ್ರೆಗಳು ಬರ್ತಿದ್ದೀರಾ ನೀವು?
ಹಾಂ ಜಾತ್ರೆ ಒಳಗೆಲ್ಲ ಬರ್ತಾ ಇದ್ದೀವಿ.
ಹಾಂ.
ಎಲ್ಲಿಗೆ?
ಜಾತ್ರೆಗಳು ಸಿದ್ಧಗಂಗೆ
ಜಾತ್ರೆ ಜಾತ್ರೆ ಸಿದ್ಧಗಂಗೆ ಬಡವನಹಳ್ಳಿ
ಹ್ಞೂ ಸಿದ್ಧಗಂಗೆಗೆಲ್ಲ ಬಂದಿದ್ವಲ್ಲ
ಅದೇ ಅದೇ
ಮಧುಗಿರಿ
ಹಾಂ
ಹಾಂ ಅದೇ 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 ಕುರಿಹಳ್ಳಿ ಅಲ್ಲ?
ಹಾಂ ನೀವು ಹತ್ಲರಿ ರಂಕ.
ಹಾಂ ನಿ ಹಾಂ, ನಿಮ್ಮ ಹೆಸರು ಹೇಳಿ?
ಶಿವಶಂಕರ್ ದಿನೇಶ್ ಅಂತ, ಶಿವಶಂಕರ್ ದಿನೇಶ್
ಏನು ದಿನೇಶ್ ಅವರು. ಏನನ್ಸುತ್ತೆ ಈ ಪ್ರಾಬ್ಲಮ್ ಬಗ್ಗೆ?
ಸರ್, ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ ಸರ್. ಎಲ್ಲ ಹಳ್ಳಿಕಾರ್ ಉಳಿಲಿ ಅಂತ ಹೇಳಿ ಆ, ಇದು ಮಾಡ್ತಾ ಇದ್ದಾರೆ ಎಲ್ಲ.
ಹಾಂ.
ಒಂದ್ ಸ್ವಲ್ಪ ಹೋದ ವರ್ಷಕ್ಕಿಂತ ಈ ವರ್ಷ ಎಲ್ಲ ಚೆನ್ನಾಗಿ ಇದಾಗ್ತಾ ಇದೆ ಹಳ್ಳಿಕಾರೆಲ್ಲ ಬೆಳೀತಾ ಇದೆ.
ಮೊದ್ ಹೌದೌದು, ಮೊದಲನೇ ಸರಿ ಇಷ್ಟು ಓರಿಗಳು ಒಂದೇ ಕಡೆ ಸೇರಿಸಿದ್ದಾರೆ.
ಹಾಂ ಹೌದೌದು.
ಹಾಂ.
ಭಾಳ ಒಳ್ಳೇದಾತ್ ಸರ್ ಇವ್ರು ಮಾಡಿದ್ದು ಸಂತೋಷ
ಎಷ್ಟೋ ಜನ ಇವಾಗೆಲ್ಲ ಇನ್ನ ಬೆಳೆಸ್ಬೇಕು ಅಂತ ಇದು ಮಾಡ್ತಾ ಇದ್ದಾರೆ ಸರ್.
ಇಷ್ಟೆಲ್ಲ ಒಂದು ಕಡೆ ಎಲ್ಲೋ ಯಾರು ನೋಡೋಕ್ಕಾಗ್ತಿತ್ತು ಹೇಳಿ?
ಇಲ್ಲ
ಏನ್ ನೋಡಕ್ಕೆ ಆಗ್ತಿರ್ಲಿಲ್ಲ, ಈ ಓರಿಗಳು ನೋಡ್ತಿರ್ಲಿಲ್ಲ ಈ ಸಂತೋಷ್ ಅಣ್ಣ ಮಾಡಿದ್ದು ಭಾಳ ಒಳ್ಳೇದಾಗ್ಬಿಟ್ಟು ಆಮೇಲೆ ಇನ್ನ ಬೇರೆ ಬೇರೆ ತಳಿಗಳು ಕ- ಕಟ್ಕೊಳೋದಕ್ಕೆ ಇನ್ನೂ ಒಳ್ಳೇದಾಯ್ತು ಹಳ್ಳಿಕಾರ್ ಈ ಓರಿನ.
ಹಾಂ. ಒಳ್ಳೇದಾಯ್ತು. ಒಳ್ಳೇದಾಯಿತು. ಇಲ್ಲಿ ನೋಡಿ, ಎಲ್ಲರೂ ಎಷ್ಟು ಜನ ನೋಡ್ತಾರೆ, ಮೊದಲು ಒಬ್ರಿಗೊಬ್ರು ಪರಿಚಯ ಆಯಿತು ಓರಿ ಕಟ್ಟೋದು
ಹಾ ಪರಿಚಯ ಆಯ್ತು
ನಾವು ಕಟ್ಬೇಕು ಅಂತ ಅವರು ಕ್ರೇಜಿ ಬರುತ್ತೆ
ಕ್ರೇಜ್ ಬರುತ್ತೆ ಹೌದಣ್ಣ. ಮೊಬೈಲ್ ನಂಬರ್ ಬೇಕು.
nine double eight zero six one five double four eight.
Okay ಅಣ್ಣ ಖುಷಿ ಆಯ್ತು ನೀವು ಅಷ್ಟು ದೂರಿಂದ ಬಂದಿದ್ದೀರಲ್ಲ ನೋಡಿ.
ಹಾ ಬನ್ನಿ.
ಐವತ್ತೊಂಬತ್ತು ಶಿವಶಂಕರ್ ತುಮಕೂರು ಹಾ. ಕೊರಟಗೆರೆ ತಾಲೂಕು. ಯಾವೂರಣ್ಣ? ಕುರಿಹಳ್ಳಿ. ಓಕೆ, ಕುರಿಹಳ್ಳಿ ಅಂತ ಇವ್ರದ್ದು. ಅಣ್ಣ ಜಾಸ್ತಿ ಗಾಬರಿ ಇಕ್ಸ್ಬೇಡ್ರಿ ಯಾಕಣ್ಣ ಹೊಡೆದಿದ್ದು ಓರಿನ? ಏನ್ ಮಾಡ್ತದ? ಹೆಸರೇನಣ್ಣ? ಓರಿ ಹೆಸರು? ಓರಿ ಹೆಸರು ರಾಜ ಅಂತೆ. ಓಕೆ ಓಕೆ, ರಾಣಿ ಮನೇಲಲ್ಲೈತೆ. ಓಕೆ, ಒಳ್ಳೇದಾಗ್ಲಿ ನೋಟ್ ಮಾಡ್ರಿ. ಸ್ಟೇಜ್ ಮೇಲೆ ಯಾವತ್ತು ಯಾರನ್ನು ಯಾವ ಊರಿನ ಹೊಡಿಬೇಡ್ರಿ, ನಾನು ನೈಸಲ್ಲಿ ಕರ್ಕೊಬೇಕು. ನಡೀರಿ.